All the best team India. ಈಗ ಗೆದ್ಕೊ ಬನ್ನಿ. ಚಾ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಿಮ್ ಸದಾ ಇರುತ್ತೆ. ಆ್ಯಕ್ಚುಲಿ ಲಾಸ್ಟ್ ಟೈಮು ಸೋತಿದ್ರು. ಈ ಸಲ ಲೈಕ್ ವರ್ಲ್ಡ್ ಕಪ್ಪಲ್ಲಿ ಸೋತಿರೋ ಕಾರಣ ಇದ್ರ ಚಾಂಪಿಯನ್ಸ್ ಟ್ರೋಫಿ ಗೆದ್ದು ಇಂಡಿಯಾ ಕೀರ್ತಿ ಪತಾಕೆ ಹಾರಿಸ್ಲಿ ಅಂತ ಕೇಳ್ಕೊತೀನಿ.
ಈ ಹಿಂದೆ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾ ಫೈನಲ್ ಬಿದ್ದಿತ್ತು champions trophy ಇಪ್ಪತ್ತೈದು ವರ್ಷದ ಹಿಂದೆ.
ಹಾಂ ಹೌದು. ಹಾಂ
ಅವಾಗ ನ್ಯೂಜಿಲೆಂಡ್ ವಿರುದ್ಧ ಸೋತಿದ್ವಿ.
ಹೌದು.
ಬಟ್ ನಾಳೆ ಗೆಲುವಿನ ಫೇವರೇಟ್ ಆಗ್ತದ ನಮ್ಮ ಟೀಮ್ ಇಂಡಿಯಾ?
ಹಾಂ, ಖಂಡಿತ. ಏನಕ್ಕೆ ಅಂದ್ರೆ ಈಗ ಆಲ್ರೆಡಿ ಈಗ ಫಾರ್ಮೇಟಲ್ಲಿ ಆಲ್ರೆಡಿ ಲೀಗ್ ಮ್ಯಾಚಲ್ಲಿ ಸೋಲ್ಸಿದ್ದಾರೆ ನ್ಯೂಜಿಲೆಂಡ್ನ. ಸೊ ಆ ಕಾರಣ ನಾವು ಆಲ್ಮೋ ಆರಾಮಾಗಿ ಗೆಲ್ಬೋದು ಅಂತ ಹೇಳ್ಬೋದು. ಲೈಕ್ ಇವಾಗ ರೋಹಿತ್ ಶರ್ಮಾ ಕ್ಯಾಪ್ಟನ್ ಇದ್ದಾನೆ, ಅವಾಗ ಬೇರೆ ಕ್ಯಾಪ್ಟನ್ ಇದ್ರು. ಸೊ ರೋಹಿತ್ ಶರ್ಮಾ ಮಾಸ್ಟರ್ ಮೈಂಡು, ಚೆನ್ನಾಗಿ ಮಾಡ್ತಾರೆ ಅಂತ.
ವಿರಾಟ್ ಕೊಹ್ಲಿ ಅವರು ಸಖತ್ ಫಾರ್ಮ್ ಅಲ್ಲಿ ಇದ್ದಾರೆ, ನಾಳೆ ಕಮಾಲ್ ಮಾಡ್ತಾ ಅಂತೀರಾ ದುಬೈ ಸ್ಟೇಡಿಯಂ ನಲ್ಲಿ?
ಹಾ, ಡೆಫಿನೆಟ್ಲಿ ವಿರಾಟ್ ಕೊಹ್ಲಿ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಜೊತೆಗೆ ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್, ಕೆ ಎಲ್ ರಾಹುಲ್, ಸೊ ಎಲ್ಲ ಚೆನ್ನಾಗಿದ್ದಾರೆ. ಜೊತೆಗೆ ಸ್ಪಿನ್ನರ್ಸ್ ಆಗಲಿ, ಇವರು ವರುಣ್ ಧವನ್, ಇವನು ವರುಣ್ ಚಕ್ರವರ್ತಿ, ಮತ್ತೆ ಇವ್ರು ಇದಾರಲ್ಲ ಕುಲ್ದೀಪ್, ಸೈಕಾಗಿ ಮಾಡ್ತಿದ್ದಾರೆ.
ವರುಣ್ ಚಕ್ರವರ್ತಿ, ಕುಲ್ದೀಪ್.
ಜಡೇಜಾ ಕೂಡ like four to five spinners ಇಟ್ಕೊಂಡೇ ಆಡ್ಸಿದ್ದಾರೆ. ಸೊ ನೋಡೋಣ.
ನಾಳೆ ಟೀಮ್ ಇಂಡಿಯಾ ಎಷ್ಟು ಟಾರ್ಗೆಟ್ ಕೊಟ್ಟರು ಗೆಲ್ಬಹುದು ಅಂತೇಳಿ ಒಂದ್ ವೇಳೆ ಬ್ಯಾಟಿಂಗ್ ಫಸ್ಟ್ ಆಡಿದ್ರೆ?
ಹಾ, ಲೈಕ್ ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ they will give three fifty plus target.
Team India ಆಟಗಾರರು ಯಾವ ರೀತಿ ಆಡ್ಬೇಕು ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ ಏನ್ ಹೇಳೋಕೆ ಇಷ್ಟ?
Team India ಆಟಗಾರರು ಲೈಕ್ ಏನ್ ಲಾಸ್ಟ್ ಏನ್ ಫಾರ್ಮೇಟ್ ಆಗಿದ್ದಾರೆ, ಸೊ ಅದಕ್ಕಿಂತ ಇನ್ನ ಚೆನ್ನಾಗಿ ಆಡಬೇಕು. ಏನಕ್ಕೆ ಇದು ಫೈನಲ್ ಮ್ಯಾಚು, ಲೈಕ್ ಅಂದ್ರೆ ಇಷ್ಟಿಲ್ ಉಳ್ಕೊಳ್ಳುತ್ತೆ. ಇವತ್ತು ಏನ್ ಆಡಿದ್ರು, ಇಷ್ಟು ದಿನ ಆಡಿರೋದು ಒಂದಾದ್ರೆ ಇವಾಗ ಏನ್ ಆಡ್ತಾರೆ ಅದು ಇಷ್ಟಿಲ್ ಉಳ್ಕೊಳ್ಳುತ್ತೆ. ಸೊ ಹಿಸ್ಟ್ರಿ ಇದೆ, ಏ, ಅದೇ ಅವರ ಇದು ಮಾಡ್ಲಿ ಅಂತ.
ಇಪ್ಪತ್ತೈದು ವರ್ಷದ ಸೇಡನ್ನ ತೀರ್ಸ್ಕೊಳ್ತಾರ ಇಂಡಿಯಾದವ್ರು ಅಂತೀರಾ?
ಡೆಫಿನೆಟ್ಲಿ ತೀರ್ಸ್ಕೋಬೇಕು, ಅದೇ ನಮ್ಮ ಆಸೆ.
ಏನು ಜೋರಾಗಿ ವಿಶ್ ಹೇಳಿ ನಮ್ಮ ಟೀಮ್ ಇಂಡಿಯಾಗೆ ಏನಾದ್ರು.
ಆಲ್ the best India, ಗೆದ್ಕೊ ಬನ್ನಿ.
ಮತ್ತು ನ್ಯೂಜಿಲೆಂಡ್ ಪಂದ್ಯ ಇದೆ. ಎಲ್ಲರೂ ಕೂಡ ಚೆನ್ನಾಗಿ ನೋಡಿ ಭಾರತಕ್ಕೆ ಗೆಲ್ಲಿ ಅಂತ ಪ್ರೇಯರ್ ಮಾಡಿ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಈ ಸರಿ ಜೋಶ್ ಇದೆ. ಮೊನ್ನೆ ಆಡಿರ್ತಕ್ಕಂಥ ಮ್ಯಾಚ್ ತುಂಬಾ ಅದ್ಭುತವಾಗಿತ್ತು. ಅಶ್- ಹಾಗಾಗಿ ಎಲ್ಲರೂ ಕೂಡ ನೋಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ವಿರಾಟ್ ಕೊಹ್ಲಿ ಅವರು ಯಾವ ರೀತಿ ಆಡ್ಬೇಕು ಅಂತೀರಾ ನಾಳೆ?
ವಿರಾಟ್ ಕೊಹ್ಲಿ ಅವರು ಡಬಲ್ ಸೆಂಚುರಿ ಮಾಡ್ಬೇಕಂತ ಬಯಸ್ತಾ ಇದ್ದೀವಿ.
ಓಕೆ, ನಾಳೆ ಎಷ್ಟು ಟಾರ್ಗೆಟ್ ಕೊಟ್ರೆ?
ಹಾ, ಟಾರ್ಗೆಟ್ ಮುನ್ನೂರ ಎಪ್ಪತ್ತೈದರ ಮೇಲೆ ಕೊಡಬೇಕು ಟಾರ್ಗೆಟು.
ಹಾ,
ಆದ್ರೆ ಇದು ಇದು ಆ, ಬೇರೆ ಕಡೆ ಇರೋದ್ರಿಂದಾಗಿ ಸ್ವಲ್ಪ ಅಲ್ಲಿ ಪಿಚ್ ಪ್ರಾಬ್ಲಮ್ ಅಂತ ಹೇಳ್ತಾರೆ. ಆದ್ರೆ ಪಾಕಿಸ್ತಾನದ ಇದ್ರೆ ಖಂಡಿತವಾಗ್ಲೂ ಮುನ್ನೂರ ಎಪ್ಪತ್ತೈದು ಹೊಡೆಯೋರು ಯಾರಾದ್ರೂ ಕೂಡ. ಇದು ದುಬೈಯಲ್ಲಿ ಇರೋದ್ರಿಂದ ಸ್ವಲ್ಪ ಟಫ್ ಅಂತ ಹೇಳ್ತಾರೆ. ನೋಡ್ಬೇಕು ಏನಾಗುತ್ತೆ ಅಂತ.
ಟೀಮ್ ಇಂಡಿಯಾ ಆಟಗಾರರಿಗೆ ನಾಳೆ ಯಾವ ರೀತಿ ಆಡ್ಬೇಕು ಅನ್ನೋದಾದ್ರೆ ಏನ್ ಹೇಳೋಕೆ ಇಷ್ಟಪಡ್ತೀರಿ?
ಬಾಲಿಂಗ್ ಅಲ್ಲಿ ಸ್ವಲ್ಪ ಫಸ್ಟ್ ಇನ್ನಿಂಗ್ಸ್ ಏನಾದ್ರು ಸಿಕ್ಕರೆ ಬಾಲಿಂಗು ಅದ್ಭುತವಾಗಿ ಮಾಡಬೇಕು, ಫೀಲ್ಡಿಂಗ್ ಮಾಡಬೇಕು. ಬ್ಯಾಟಿಂಗ್ ಮಾತ್ರ ತುಂಬಾ ಚೆನ್ನಾಗಿದೆ. ಫಸ್ಟ್ ಇರ್ಲಿ ಸೆಕೆಂಡ್ ಇರ್ಲಿ ಬ್ಯಾಟಿಂಗ್ ತುಂಬಾ ಚೆನ್ನಾಗಿ ಆಡ್ಲಿ ಅಂತ ಹಾರೈಸ್ತೇವೆ.
ಓಕೆ ಸರ್, ಇಪ್ಪತ್ತೈದು ವರ್ಷದ ಹಿಂದೆ ಮುಖಾಮುಖಿ ಆಗಿದ್ವಿ ಹೀಗೆ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾದವರು.
ಹೌದೌದು. ಹ್ಮ್
ಈಗ ಅವಾಗ ಅಲ್ಲಿ ಸೋತಿದ್ವಿ, ಬಟ್ ನಾಳೆ ಗೆಲ್ತಾರ ಅಂತೀರಾ?
ಹ್ಮ್ ಖಂಡಿತವಾಗ್ಲೂ ನಾಳೆ ಗೆಲ್ಲೇ ಗೆಲ್ತಾರೆ ಸರ್. ಈ ತರ ಫಾರ್ಮ್ ಇದೆ, ಖಂಡಿತವಾಗ್ಲೂ ಗೆಲ್ಲೇ ಗೆಲ್ತಾರೆ.
ಎಲ್ಲ ಆಟಗಾರರಿಗೆ ಒಂದು ಬೆಸ್ಟ್ ವಿಶಸ್ ಹೇಳೋದಾದ್ರೆ?
ಓಕೆ, ಎಲ್ಲ ಆಟಗಾರರಿಗೂ ತುಂಬಾ ಅದು- ಅದು- ಅಭಿನಂದನೆಗಳು. ನಾಳೆಗೆ ವಿಜಯಶಾಲಿಯಾಗಿ ಬನ್ನಿ ಅಂತ ಹಾರೈಸ್ತೀವಿ.
ಗೆಲ್ಲೇಬೇಕು, ಅದರಲ್ಲೂ ಟೀಮ್ ಇಂಡಿಯಾ ಗೆಲ್ಲೇಬೇಕು. ಅವ್ರು ಚೆನ್ನಾಗಿ ಪ್ಲೇ ಚೆನ್ನಾಗಿ ಆಡ್ತಾರೆ ಅಂತ ನಂಗೆ ಕಾನ್ಫಿಡೆನ್ಸ್ ಇದೆ.
Who is your favourite player in Team India?
Of course Virat ಕೊಹ್ಲಿನೇ.
Virat Kohli ನಾಳೆ ಸೆಂಚುರಿ ಬಾರಿಸ್ತಾರಂತೀರಾ?
ಹಾ, ಅಫ್ಕೋರ್ಸ್.
ದುಬೈ ಸ್ಟೇಡಿಯಂ ಅಲ್ಲಿ ಕಮಾಲ್ ಮಾಡ್ತಾರಾ?
ಹೌದು, ಮಾಡೇ ಮಾಡಬೇಕು. ಅಫ್ಕೋರ್ಸ್ ಅವ್ರು ಮಾಡೇ ಮಾಡ್ತಾರೆ.
ಓಕೆ, ನಾಳೆ ಟೀಮ್ ಇಂಡಿಯಾ ಆಟಗಾರರಿಗೆ ಒಂದು ಟಿಪ್ಸ್ ಕೊಡೋದಾದ್ರೆ ಯಾವ ರೀತಿ ಆಡ್ಬೇಕು?
ಅವರು ಫುಲ್ ಕಾನ್ಫಿಡೆನ್ಸ್, ಅವ್ರಿಗೆ ಕಾನ್ಫಿಡೆನ್ಸ್ ಇದೆ. ಅವ್ರಿಗೆ ಇನ್ನೂ ಒಂದು ಸ್ವಲ್ಪ ಕಾನ್ಫಿಡೆನ್ಸ್ ಇನ್ಕ್ರೀಸ್ ಆದ್ರೆ ಅವ್ರು ಚೆನ್ನಾಗಿ ಪ್ಲೇ ಮಾಡ್ತಾರೆ.
ಓಕೆ, ಹಾಗಾದ್ರೆ ದುಬೈಲಿ ಜಯಶಾಲಿಯಾಗಿ ಕಪ್ ಗೆಲ್ಕೊಂಡ್ ಬರೋದಂತೂ ನಾವೇ ಅನ್ನಿ.
ಹೌದು, ಅಫ್ಕೋರ್ಸ್ ಇಂಡಿಯಾನೇ ಗೆಲ್ಬೇಕು.
ಓಕೆ, ಜೋರಾಗಿ ವಿಶ್ ಹೇಳಿ ನಮ್ಮ ಟೀಮ್ ಇಂಡಿಯಾಗೆ.
All the best team India.